ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಅದೇ ಒಂದು ಫಾರೆಸ್ಟಲ್ಲಿ ಬೆಳೀತಕ್ಕಂಥ ಒಂದು ಅಪರೂಪದ ಏನಪ್ಪ ಅಂದರೆ ನಮ್ಮ ಒಂದು ಸೇಡನ್ನು ತೀರಿಸ್ಕೊಳ್ಳೋದಕ್ಕೆ ಬಳಸ್ತಾ ಇರ್ತಕ್ಕಂಥ ಒಂದು ಸಸ್ಯದ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡ್ತೀನಿ ಸ್ನೇಹಿತರೆ. ಸೊ ನೋಡಿ, ನನ್ನ ಮುಂದೆ ಈ ಥರ ಒಂದು ಬಳ್ಳಿಯಾಗಿ ಹಬ್ಬಿದೆ ನೋಡಿ, ಹಬ್ಬುತ್ತಾ ಇದೆ ಇದು. ಸೊ ನೋಡಿ, ಇದು ಯಥೇಚ್ಛವಾಗಿ ಬೇಲಿಗಳಲ್ಲಿ, ಅರಣ್ಯಗಳಲ್ಲಿ ಸೊ ಇದನ್ನು ನೋಡ್ಬೋದು. ಸೊ ನೋಡಿ, ಈ ಒಂದು ಸಸ್ಯದ ಪರಿಚಯ ಏನಪ್ಪ ಅಂತ ನೋಡೋದಾದರೆ, ಈ ಒಂದು ಸಸ್ಯ ತೀಟೆ ಸೊಪ್ಪಿನ ಗಿಡ ಅಂತ. ಸೊ <laughs> ತೀಟೆ ಸೊಪ್ಪಿನ ಗಿಡ ಅಂತ ಇದ್ರ ಹೆಸರು. ಸೊ ನಾವು ಚಿಕ್ಕಂದಲ್ಲಿ ಯಾರೋ ಒಬ್ಬ ನಮಗೇನಾದರೂ ಕಿತ್ತಾಡ್ಕೊಳ್ಳೋದು, ಜಗಳ ಮಾಡ್ಕೊಳ್ಳೋದಾದರೆ, ಸೊ ನಾವು ಅವನ್ನ ಏನಾದರೂ ಸಮಜಾಯಿಷಿ ಮಾಡಿ, ಸೊ ಅವನ್ನ ಈ ಒಂದು ಸಸ್ಯದ ಮೇಲೆ ನಡೆಸ್ಕೊಂಡು ಕರ್ಕೊಂಡು ಹೋಗ್ಬಿಟ್ರೆ ಸಾಕು, ಅವನು ಬೆಳಿಗ್ಗೆಯಿಂದ ಸಂಜೆವರೆಗೂ ಕೆರ್ಕೊಳ್ತಾ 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 ಕೂತ್ಕೊಂಡಿರ್ತಾ ಇದ್ದ. ಸೊ ಅಷ್ಟು ಪ್ರಭಾವ ಬೀರ್ತಕ್ಕಂಥ ಒಂದು ಸಸ್ಯ ಇದು, ತೀಟೆ ಸೊಪ್ಪಿನ ಸಸ್ಯ ಇದು. ಸೊ ನೋಡಿ ಸ್ನೇಹಿತರೆ, ಈ ಒಂದು ಸಸ್ಯ ಏನಿದೆ ಇದನ್ನು ಒಮ್ಮೆ ಸ್ಪರ್ಶ ಮಾಡಿದ್ರೆ ಸಾಕು, ತುಂಬ ಕೈ ಮೈಯೆಲ್ಲ ತೀಟೆ ಕೆಂಪಿಗೆ ಗುಳ್ಳೆ ಹಾಕ್ತಕ್ಕಂಥದ್ದು. ಸೊ ಹಾಗಾಗಿ ನಮ್ಮ ಹಿರಿಯರು ಆ ತೀಟೆ ಸೊಪ್ಪಿರೋ ಕಡೆ ಒಂದು ಮುಂಜಾಗ್ರತೆ ವಹಿಸ್ತಾಯಿದ್ರು. ಸೊ ಆ ಕಡೆ ತೀಟೆ ಸೊಪ್ಪಿದೆ, ಆ ಕಡೆ ಹೋಗಬೇಡ್ರಿ. ಸೊ ಅದು ಒಂದು ಚರ್ಮಕ್ಕೆ ಅಲರ್ಜಿ ಆಗ್ತಕ್ಕಂಥದ್ದು, ಹಾಗೆ ಕೆರೆತದಲ್ಲಿ ಗಾಯ ಆಗ್ತಕ್ಕಂಥ ಒಂದು ಸಂದರ್ಭಗಳು ಸಹ ಆಗಿದ್ದಾವೆ. ಸೊ ಆ ಒಂದು ಕಾರಣದಿಂದ ಈ ಒಂದು ಸಸ್ಯನ ನೋಡಿದ್ರೆ ಎಲ್ಲರೂ ಭಯ ಬೀಳೋದಂತೂ 100% ಸತ್ಯ. ಸೊ ನೋಡಿ ಸ್ನೇಹಿತರೆ, ಯಾಕಪ್ಪ ಅಂದರೆ ಇದರಲ್ಲಿ ಒಂದು ಹಸಿರು ಸಸ್ಯ, ಒಂದು ಸಣ್ಣ ಸಣ್ಣದಾಗಿ ಮುಳ್ಳಿರ್ತದೆ. ಆ ಮುಳ್ಳುಗಳು ತುಂಬ ವಿಷಪೂರಿತವಾಗಿರ್ತವೆ. ಸೊ ಆ ಮುಳ್ಳು ಆ ಬಾಡಿನಲ್ಲಿ ಇರೋವರೆಗೂ ಸೊ ಆ ಒಂದು ತೀಟೆ ಅನ್ನೋದು ನಮಗೆ ಕಡಿಮೆ ಆಗೋದೇ ಇಲ್ಲ. ಸೊ ನೋಡಿ, ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಗಾಳಿಯ ಒಂದು ಪ್ರಭಾವ ಇದೆ, ಕ್ಯಾಮ್ರಾ ಕ್ಯಾಪ್ಚರ್ ಮಾಡ್ತಾ ಇಲ್ಲ. ಸೊ ನೋಡಿ ಸ್ನೇಹಿತರೆ, ಈ ಒಂದು ತೀಟೆ ಸೊಪ್ಪಿನ ಸಸ್ಯ ನೋಡಿದ್ರಲ್ಲ. ಸೊ ಇದು ಆ ಒಂದು ಸಸ್ಯದ ಎಲೆ.
ನೋಡಿದ್ರಲ್ಲ, ಇದು ಬಳ್ಳಿ ಆಕಾರವಾಗಿ ಹಬ್ಬುತ್ತೆ, ಆದರೆ ಬಳ್ಳಿ ಅಲ್ಲ, ಇದು ಸಸ್ಯ. ಸೊ ನೋಡಿದ್ರಲ್ಲ, ಇದು ಈ ತೀಟೆ ಸೊಪ್ಪಿನ ಒಂದು ವಿಶೇಷತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ತಮಗೇನನ್ಸುತ್ತೆ ಈ ಒಂದು ತೀಟೆ ಸೊಪ್ಪಿನ ಒಂದು ಪರಿಚಯ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.